ರೈತರ ಪಂಪ್ಸೆಟ್ಗಳ ಆರ್ಆರ್ ನಂಬರ್ಗಳಿಗೆ ಆಧಾರ್ ಜೋಡಣೆ ಮಾಡಲು ರಾಜ್ಯ ಸರ್ಕಾರ ಹೊರಟಿದ್ದು ಕೂಡಲೇ ಅದನ್ನ ಕೈಬಿಡಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬೃಹತ್ ಪ್ರತಿಭಟನೆ ನಡೆಸಿತು. ನಗರದ ತಾಲೂಕು ಕಚೇರಿಯಿಂದ ಬೆಸ್ಕಾಂ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದ ರೈತರು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದರು. ರಾಜ್ಯ ಸರ್ಕಾರ ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ ನೀಡಬೇಕು. ಅಕ್ರಮ ಸಕ್ರಮ ಯೋಜನೆಯನ್ನ ರಾಜ್ಯ ಸರ್ಕಾರ ರದ್ದುಗೊಳಿಸಿದ್ದು ಅದನ್ನ ಮರುಜಾರಿಗೊಳಿಸಬೇಕು. ವಿದ್ಯುತ್ ಶಕ್ತಿ ಖಾಸಗೀಕರಣಗೊಳಿಸಬಾರದು. ವಿದ್ಯುತ್ ಪರಿವರ್ತಕ ಸುಟ್ಟು ಇಪ್ಪತ್ನಾಲ್ಕು ಗಂಟೆಯೊಳಗೆ ವಿದ್ಯುತ್ ಪರಿವರ್ತಕಗಳನ್ನ ರೈತರಿಗೆ ಒದಗಿಸಬೇಕು. ರೈತರ ಪಂಪ್ಸೆಟ್ಗಳ ಆರ್ಆರ್ ನಂಬರ್ಗಳಿಗೆ ಆಧಾರ್ ಜೋಡಣೆ ಮಾಡಲು ಹೊರಟಿರುವುದನ್ನ ಸರ್ಕಾರ ಕೂಡಲೇ ಕೈಬಿಡಬೇಕೆಂದು ರೈತರು ಆಗ್ರಹಿಸಿದರು.
ನೀವು ನಿಮ್ಮ ಮಕ್ಕಳು ಮರಿ ಮಕ್ಕಳು ಸಾಯೋವರೆಗೂ ಅನ್ನ ಕೊಡ್ತೀವಿ ನಾವು ಅಂತ ಗುಲಾಮ್ಗಿರಿ ಕೆಲಸದಿಂದ ಹೊರಗೆ ಬರ್ರಿ. ಈ ನಾಡಿನ ಘನತೆ ಗೌರವವನ್ನು ಕಾಪಾಡ್ರಿ. ನೀವು ಘನತೆ ಗೌರವವನ್ನು ಈ ನಾಡಿನ ರೈತರ ಸಮಸ್ಯೆಗಳನ್ನ ಬಗೆಹರಿಸದೆ ಒಬ್ಬ ಗುಲಾಮ್ಗಿರಿಗೆ ಆ ಕಂಪನಿಗಳಿಗೆ ಶಾಮೀಲಾಗಿ ಆಧಾರ ಲಿಂಕ್ ಮಾಡ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಆಗೋದಿಲ್ವಾ? ನಿಮಗೆ ನಾಚಿಕೆ ಆಗೋದಿಲ್ವಾ? ಏನ್ ಕಡಿಮೆ ಮಾಡಿದೀವಿ dk shivakumar ಅವರೇ ಇವತ್ತು ನಿಮಗೆ? ಏನ್ ಕಡಿಮೆ ಮಾಡಿದೀರಿ? ನೀನ್ ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಚಾರ್ಜ್ ನಾವು ಕೊಡ್ತಾ ಇದೀವಿ, ಖರ್ಚು ನಾವು ಬರ್ಸ್ಕೊಂತ ಇದೀವಿ, ನೀನ್ ತಿಂತಕ್ಕಂತ ಊಟನು ನಾವು ಬರ್ಸ್ತಾ ಇದೀವಿ, ನಿನ್ ಕುಟುಂಬಗಳನ್ನು ನಾವು ಸಾಕ್ತಾ ಇದೀವಿ. ಇನ್ನೇನ್ ಬೇಕು? ಯಾಕೆ ಕಂಪನಿಗಳ ಜೊತೆಗೆ ಗುಲಾಮ್ಗಿರಿ ಆಗಿದ್ದೀರಿ, ಶಾಮೀಲಾಗಿದ್ದೀರಿ? ಆದ್ರಿಂದ ತತ್ಕ್ಷಣ ಈ ಕಾನೂನನ್ನ ಕೈ ಬಿಡಬೇಕು, ಈ ಕಾನೂನನ್ನ ಕೈ ಬಿಡಬೇಕು. ನಾವು ಇನ್ನೊಂದು ಮಾತಾಡಕ ಹೋಗೋದಿಲ್ಲ, ನಾವು ಇನ್ನೊಂದು ಕಾಂಪ್ಲಿಕೇಶನ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ನಿಮ್ಮ ಹಗರಣಗಳೆಲ್ಲ ಗೊತ್ತಿದೆ, Congress BJP ಎರಡು ಒಂದೇ. ಚಂಡಾಲ್ ಗುರು ಏನೋ ಶಿಷ್ಯ ಅಂತೀವಲ್ಲ, ಚೋರ್ ಗುರು ಚಂಡಾಲ್ ಶಿಷ್ಯ ಅಂತ ನಿಮ್ಗೆ ಕಂಪನಿ ಎಲ್ಲ ಗೊತ್ತಿದೆ, ನಿಮ್ಮ ಬೂಟಾಟಿಕೆ ನಾಟಕಗಳೆಲ್ಲ ಗೊತ್ತಿದೆ. ತಾವು siddaramaiah ಚುನಾವಣೆ ಮುನ್ ಮುಂಬ ಮುಂಚೆ ತಾವೇನ್ ಹೇಳಿದ್ರಿ? ತಾವೇನ್ ಹೇಳಿದ್ರಿ? ನಾನು ಅಧಿಕಾರಕ್ಕೆ ಬಂದ ಕ್ಷಣನೇ, ನಮ್ಮ ಸರ್ಕಾರ ಬಂದ ತಕ್ಷಣ ರೈತ ವಿರೋಧಿ ನೀತಿಗಳನ್ನೆಲ್ಲವನ್ನು ಡೆಮಾಲಿಷನ್ ಮಾಡ್ತೀನಿ, ರದ್ದುಗೊಳಿಸ್ತೀನಿ ಅಂತ ಹೇಳಿದ್ರಿ. ನೀವು ಮಾಡಿದ್ದೇನೋ? ನಿಮ್ಮನ್ನು ಸಹ ಬುಕ್ ಮಾಡಿದಾರ ಅಂತ ಹೇಳಿದ್ರೆ ಆ ಕಂಪನಿಗಳು ಯಾವ ಮಟ್ಟಕ್ಕೆ ಇರ್ಬೋದು ಅನ್ನೋದನ್ನ ತಾವೆಲ್ಲ ಆಲೋಚನೆ ಮಾಡಬೇಕು. ಆಮೇಲೆ ಅಷ್ಟೇ ಅಲ್ದಲೆ ತಮ್ಮ ಮೇಲೆ ಪ್ರಕರಣಗಳಿದೆ. ಒಂದು ಪ್ರಕರಣ ಹೇಳಿದ್ರೆ ನೀನು ಅತ್ತಂಗ್ ಮಾಡು, ನಾನು ಸತ್ತಂಗ್ ಮಾಡು ಅಂತ ಮಾಡ್ತಾ ಇದ್ದೀರಿ ನೀವು. ಅತ್ತಂಗ್ ಮಾಡು ಸತ್ತಂಗ್ ಮಾಡು ಅಂತ ಮಾಡ್ತಾ ಇದ್ದೀರಿ. ಕೊಟ್ಟವನು BJP ಅನ್ನು, ಇಸ್ಕೊಂಡವನು Congress ನಾನು, Congress ನನಗೆ ದಂಡ ಹಾಕ್ತಾ ಇದ್ದೀರಿ, BJP ಕೈ ಬಿಡ್ತಾ ಇದ್ದೀರಿ. ಇವೆಲ್ಲ ಬುಟಾಟಿಕೆ ನಾಟಕಗಳೆಲ್ಲ ನಮಗೆ ರೈತರಿಗೆ ಅರ್ಥ ಆಗಿದೆ. ಆದ್ರಿಂದ ಇಂಥವೆಲ್ಲ ನಡಿಬಾರ್ದು. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ ಬೆಸ್ಕಾಂ ಬೆಸ್ಕಾಂ ಕಂಪನಿಯವರಿಗೆ ಬಹಳ ಗಂಭೀರವಾದ ಆರೋಪ, ಬಹಳ ಗಂಭೀರವಾದ ಆರೋಪ. ತಾವು ಲಂಚ ಹೊಡೆಯೋದನ್ನ ಕಡಿಮೆ ಮಾಡಬೇಕು. ತಾವು ಅಕ್ರಮ ಸಕ್ರಮದಲ್ಲಿ ಯಾವ್ಯಾವ ರೈತರ ಹತ್ರ ಎಷ್ಟೆಷ್ಟು ದುಡ್ಡು ಇಸ್ಕೊಂಡಿದ್ದೀರಿ ಕಾಂಟ್ರಾಕ್ಟರ್ ಮುಖಾಂತರ ಅನ್ನೋದು ನಮಗೆಲ್ಲ ಚೆನ್ನಾಗಿ ಗೊತ್ತಿದೆ, ಚೆನ್ನಾಗಿ ಗೊತ್ತಿದೆ. ಆದ್ರಿಂದ ಅನೇಕ ಜನ.